ನಮಸ್ತೆ ಎಲ್ಲ ನಮ್ಮ ರೈತರಲ್ಲಿ. ಈಗ ತಾನೇ ಒಂದು ಹನೂರು ಬಂಡಳ್ಳಿನಲ್ಲಿ ವಿಡಿಯೋ ಮಾಡಿ ಹಾಕಿದ್ವಿ, ಬಾಳೆಗೆ ಉತ್ತಮ ಇಳುವರಿ ಬಂದಿದೆ ಅಂತ ಹೇಳ್ಬಿಟ್ಟು. ಇವಾಗ ಅದೇ ಒಂದು ಸ್ಟೇಜ್ ಅಲ್ಲಿ ಅದಕ್ಕಿಂತ ಒಂದ್ ತಿಂಗಳು 2 ತಿಂಗಳು ಮುಂದಾಗಿ ನಾಟಿ ಮಾಡಿರ್ತಕ್ಕಂಥ ತೋಟ ಇದು. ಈ ತೋಟ ಬಂದ್ಬಿಟ್ಟು ಎಲ್ಲಿರೋದಂದ್ರೆ ದೊಡ್ಡಬಾಗಿಲು, ಮಳವಳ್ಳಿ ತಾಲೂಕು ಅಣ್ಣ? ಎಲ್ಲ ನರಸೀಪುರ,
ಹಾಂ, ನರಸೀಪುರ.
ನರಸೀಪುರ ತಾಲೂಕು, ನರಸೀಪುರ ಬರುತ್ತೆ,
ಹೌದು ಹೌದು.
T ನರಸೀಪುರ ತಾಲೂಕು ಬರುತ್ತೆ ಇದು. ಅಂದ್ರೆ ಮಳವಳ್ಳಿ ಮತ್ತೆ ನರಸೀಪುರ ತಾಲೂಕು ಮಧ್ಯೆ ಇರ್ತಕ್ಕಂಥದ್ದು ದೊಡ್ಡಬಾಗಿಲು ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ನಾವು ಸ್ಟಾರ್ಟಿಂಗ್ ಇಂದ ಅಂದ್ರೆ ಬಾಳೆ ನಾಟಿ ಮಾಡುತ್ತವಿಂದ, ಅಡಿಕೆ ಬಾಳೆ ನಾಟಿ ಮಾಡುತ್ತವಿಂದ ಇದಕ್ಕೆ ಗೊಬ್ಬರನ ಕೊಟ್ಕೊಂಡ್ ಬಂದ್ವಿ. ಅಂದ್ರೆ ನೆಕ್ಸ್ಟ್ ಉತ್ಪನ್ನಗಳನ್ನ ಕೊಟ್ಕೊಂಡ್ ಬಂದಿದೀವಿ. ಸೊ ಇದನ್ನ ಕೊಟ್ಟಿದೀವಿ. ಈಗ ಇಲ್ಲೇ ಇದರ ಮೇಂಟೆನೆನ್ಸ್ ಮಾಡಿರ್ತಕ್ಕಂಥ ಪರ್ಸನ್ ಇವರು. ಸೊ ಕೊಟ್ಟಿರೋದನ್ನ ಹೇಗ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ. ಯಾವುದು? ಶಿವಣ್ಣ ಮತ್ತು
ಈಗ ನಾವು ಬಂದು ನಿಮ್ಗೆ ಪರಿಚಯ ಆದಾಗ ಸುಮಾರು ಎಷ್ಟು ತಿಂಗಳಿತ್ತು? ಸ್ಟಾರ್ಟಿಂಗು ಗಿಡ ನಾಟಿ ಆಗೋ ಟೈಮಲ್ಲಿ ನಾವು ಬಂದು ಇದು ಮಾಡಿದ್ವಿ.
ಒಂದು. ಹೌದು ಹೌದು
ಸೊ ಅವಾಗಿಂದ ಇದಕ್ಕೆ ನಾವು ಕೊಟ್ಕೊಂಡ್ ಬಂದಿದೀವಿ. ಅಂದ್ರೆ ಡ್ರೆಂಚಿಂಗ್ ಮಾಡಿದೀವಿ, ಸ್ಪ್ರೇಗಳು ಕೊಟ್ಟಿದೀವಿ, ಇದು ಮಾಡಿದೀವಿ.
ಹೌದು ಹೌದು.
ಸೊ ನೀವು ಯಾವ ರೀತಿ ಮಾಡಿದೀರಾ?
ನೀವು ಯಾವಾಗ ಹೇಳ್ಕೊಟ್ಟಾಗೆಲ್ಲ ಸ್ಪ್ರೇ ಮಾಡಿದ್ವಿ, ಮೇಂಟೆನೆನ್ಸ್ ಮಾಡಿದ್ವಿ. ಇಳುವರಿ ಈಗಾಗಲೇ ಒಂದು 50 ಗೊನೆ ಕೊಟ್ಟಿದ್ವಿ. ಅದು ಇಳುವರಿ ಪರವಾಗಿಲ್ಲ.
ಈಗ ನಾವು ಡ್ರೆಂಚಿಂಗ್, ಈಗ ನಾವು ನಿಮ್ಗೆ ಡ್ರೆಂಚಿಂಗ್ ಕೊಟ್ಟಿದ್ವಿ, ತಿಂಗಳ ತಿಂಗಳ ಒಂದೊಂದ್ಸಲ ಡ್ರೆಂಚಿಂಗ್ ಕೊಟ್ಟಿದ್ವಿ.
ಹೌದು ಹೌದು ಹೌದು.
ಅದನ್ನ ಹೇಗೆ ಡ್ರಮ್ಗಳಲ್ಲಿ ಮಿಕ್ಸ್ ಮಾಡಿ ಯಾವ ರೀತಿ ಹಾಕಿದ್ರಿ ಅಂತ ಸ್ವಲ್ಪ ನಮ್ಮ ವ್ಯೂವರ್ಸ್ ಹೇಳಿ.
ಹಾಂ, ಮಾಮೂಲಿ ನಾವು ಸ್ಪ್ರೇ ಇರಲಿ, ನಾವು ಇದ್ರ ಥರ ನೀವು ಹೇಳ್ಕೊಟ್ಟಂಗೆ ಗಿಡಗಳಿಗೆ ಮತ್ತೆ ಬಾಳೆಗೆಲ್ಲ.
ಸ್ಪ್ರೇ ಮಾಡಿದ್ರ ಮತ್ತೆ ಡ್ರೆಂಚಿಂಗ್ ಕೊಟ್ಟಿದ್ವಿ.
ಹೌದು. ಅದು ಬಿಸಿಲು ಟೈಮ್ಲೆಲ್ಲ ಸ್ವಲ್ಪ ಏಟಾಯ್ತು. ಅದು ಬಿಟ್ರೆ ಇನ್ನು ನೆಕ್ಸ್ಟ್ ಎಲ್ಲ ನಿಮ್ಮ ಇದು ವರ್ಕ್ ಮಾಡಿದೆ.
ಗೊಬ್ಬರನ ನಾವು ಎಷ್ಟು ಸಲ, ಸುಮಾರು ಎಷ್ಟು ಸಲ ನಾವು ಡ್ರೆಂಚಿಂಗ್ ಕೊಟ್ಟಿದ್ದೀವಿ ಅಣ್ಣ?
ಸುಮಾರು ಸರಿ ಕೊಟ್ಟಿದ್ದೀರಾ.
ಸುಮಾರು ಅಂದ್ರೆ ಒಂದು 3-4 ಬಾರಿ ನಾವು ಡ್ರೆಂಚಿಂಗ್ ಕೊಟ್ಟಿದ್ವಿ.
ಹೌದು
ಸೊ ಡ್ರೆಂಚಿಂಗ್ ಕೊಟ್ಮೇಲೆ ಈಗ ಇಳುವರಿ ಹೇಗಿದೆ ಅಂದ್ರೆ, ನೀವು ಬೇರೆ ಬೇರೆ ತೋಟಗಳನ್ನ ನೋಡಿರ್ತೀರಾ, ಆ ತೋಟಗಳನ್ನ ಕಂಪೇರ್ ಮಾಡ್ಕೊಂಡ್ರೆ ಈಗ ನೀವು ಇಳುವರಿ ಹೇಗೆ ಬಂದಿದೆ?
ಹೌದು ಹೌದು. ಇಳುವರಿ ಬೇರೆ ಕಡೆಯಿಂದ ಕೆಮಿಕಲ್ ಮತ್ತೆ ಕೆಮಿಕಲ್ ಉಪಯೋಗಿಸೋದು ಮತ್ತೆ ಅದರಿಂದ ಇದು ಬೆಸ್ಟ್ ತೋಟ ಚೆನ್ನಾಗಿ ಬಂದಿದೆ.
ಎಷ್ಟು ಚೆನ್ನಾಗಿ ಬಂದಿದೆ, ಚೆನ್ನಾಗಿ ಬಂದಿದೆ. ಈಗ ಒಂದು 50 ಗೊನೆ ನೀವು ಕೊಟ್ಟಿದ್ರಿ, ಈಗ ಅದು ಎಷ್ಟು ಬಂದಿದೆ ಅಂತ ಹೇಳ್ಬಿಟ್ಟು ಹೇಳಿ.
ಕಟಾವು ಮಾಡಿದ್ವಿ. ಹೌದು. ಅದು 12 13 ಹಿಂಗೆ ಬಂದಿದೆ.
12-13 ಕೆಜಿ.
ಹೌದು
50 ಕೆಜಿಗೆ ಈಗ ಒಂದೊಂದು ಗೊನೆ 12-13, ಆವರೇಜ್ ಒಂದು 12-13 ಕೆಜಿ ಇವತ್ತು ಬಂದಿದೆ.
ಹೌದು ಹೌದು ಬಂದಿದೆ. ಹೌದು ಹೌದು
ಇವತ್ತಿನ ರೇಟ್ ಬಂದು 45-50 ರೂಪಾಯಿ, 55ರವರೆಗೂ ಇದೆ. ಕ್ವಾಲಿಟಿ ಮೇಲೆ ಚೆನ್ನಾಗಿ ಹೋಗ್ತಾ ಇದೆ.
ಹೌದು ಹೌದು. ಫಸ್ಟ್ ಕ್ವಾಲಿಟಿ ಅದು ಅವತ್ತು 60 ರೂಪಾಯಿಗೆ ಕಟಾವು ಆಗುತ್ತೆ ನಮ್ಮದು.
ಫಸ್ಟ್ ಕ್ವಾಲಿಟಿಲಿ ಕಟಾವಾಗಿದೆ. ಮತ್ತೆ ಏನಂದ್ರೆ ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ? ಅಂದ್ರೆ ಗೊನೆ ಈಗ ನೋಡ್ಬೋದು, ಇಲ್ಲೇ ನೋಡಿ ಗೊನೆ ಎಷ್ಟು ಚೆನ್ನಾಗಿ ಬಂದೈತೆ ಅಂತ ಹೇಳ್ಬಿಟ್ಟು ಅಲ್ಲಿ ತೋರಿಸಿ.
ಇದು ಅಡಕೆ ಮಧ್ಯ ಬಾಳೆ ಹಾಕಿರ್ತಕ್ಕಂಥದ್ದು ಅಲ್ವಾ?
ಹೌದು.
ಸ್ಟಾರ್ಟಿಂಗ್ ಇಂದ ಇದನ್ನ ಮೇಂಟೆನೆನ್ಸ್ ಮಾಡಿದೀವಿ. ಸ್ವಲ್ಪ ತರಗ್ ಬಂದು ಬಿಸಿಲು ಟೈಮಲ್ಲಿ ನೀರ್ ಕಮ್ಮಿಯಾಗಿ ಹೊಡೆತ ಬೀಳ್ತು.
ಹೌದು.
ಹಾಗಾಗಿ ಮಧ್ಯ ಮಧ್ಯೆ ಸ್ವಲ್ಪ ಏನ್ ಹೇಳ್ತಾರೆ, ಒಂದು 10 ಕೆಜಿವರೆಗೂ ನಿಂತ್ಕೊಂಡಿದೆ.
ಹೌದು.
ಸೊ ಇವತ್ತು ಏನಪ್ಪಾ ಅಂದ್ರೆ ಒಂದು 70% ನಮಗೆ 10, 12 ಕೆಜಿ, 13 ಕೆಜಿವರೆಗೂ ರೀಚ್ ಆಗುತ್ತೆ.
ಹೌದು.
ಈಗ ರೈತರಿಗೆ ಏನ್ ಹೇಳ್ತೀರಾ? ನಮ್ಮ ಪ್ರಾಡಕ್ಟ್ ಅನ್ನ ಉಪಯೋಗಿಸಿದ್ಮೇಲೆ ನೀವು ಕಂಡಿರ್ತಕ್ಕಂಥ ರಿಸಲ್ಟ್ ಅನ್ನು ರೈತರಿಗೆ ಏನ್ ಹೇಳ್ತೀರಾ?
ಹ್ಮ್. ಆದಷ್ಟು ಚೆನ್ನಾಗಿ ಬರುತ್ತೆ, ಬೆಳವಣಿಗೆ ಚೆನ್ನಾಗಿದೆ, ಮಾಡ್ಬೋದು.
ರೈತರೆಲ್ಲ ಉಪಯೋಗಿಸ್ತಾರೆ. ಸೊ ಇದು ಇಲ್ಲಿರ್ತಕ್ಕಂಥ ಏನು ಮೇಂಟೆನೆನ್ಸ್ ಮಾಡ್ತಕ್ಕಂಥ ಪರ್ಸನ್ ಏನ್ ಹೇಳ್ತಾರೆ ರಿಸಲ್ಟ್ ಅವ್ರು ಹೇಳಿರ್ತಾ ಇರ್ತಕ್ಕಂಥದ್ದು. ಸೊ ರೈತರು ಎಲ್ಲ ಕೂಡ netsurf ಪ್ರಾಡಕ್ಟ್ಗಳನ್ನ ಉಪಯೋಗಿಸಿ ಬಾಳೆ, ಭತ್ತ, ರಾಗಿ, ಜೋಳ, ಕಬ್ಬು, ತೆಂಗು, ಅಡಿಕೆ, ತರಕಾರಿ ಬೆಳೆ ಯಾವುದೇ ಬೆಳೆಗಾಗಿರ್ಬೋದು ನಮ್ಮ ಪ್ರಾಡಕ್ಟ್ ಅನ್ನು ಉಪಯೋಗಿಸೋದ್ರಿಂದ ಅದ್ಭುತವಾಗಿ ರಿಸಲ್ಟ್ ಅನ್ನ ತಗೊಬೋದು. ಈಗ ನಾವು ಕೊಟ್ಟಿರೋ ಬಾಳೆ ತೋಟಗಳಿಗೆ ಸೊ ನೀವು ಇಲ್ಲೇ ನೋಡ್ಬೋದು. ಇವರ ಕಾಂಟ್ಯಾಕ್ಟ್ ಅನ್ನ ನಾವು ವಿಡಿಯೋದಲ್ಲಿ ಹಾಕಿರ್ತೀವಿ. ನೀವು ಅವರಿಗೆ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು ಅಥವಾ ತೋಟಕ್ಕೆ ಬಂದು ವಿಸಿಟ್ ಮಾಡಿ ಇಲ್ಲಿರ್ತಕ್ಕಂಥ ಮೇಂಟೆನೆನ್ಸ್ ಮಾಡಿರ್ತಕ್ಕಂಥ ವ್ಯಕ್ತಿ ಹತ್ರ ನೀವು ಡೀಟೇಲ್ಸ್ ತಗೋಬಹುದು. Thank you. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. Thanks.